ನೀವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಬಹುದು ಅಥವಾ ಆಸೆ ಕೋರಿಕೆ ಇರಬಹುದು, ಅದನ್ನು ನೀವು ಐದು ದಿವಸದಲ್ಲಿ ಪೂರೈಸ್ಕೊಳ್ಬಹುದು. ಈ ತಂತ್ರವನ್ನು ನಾವು ಮಾಡುವಾಗ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ರೀತಿಯ ಅನುಮಾನ ಬೇಡ. ನೀವು ಅಂದ್ಕೊಳ್ಬೋದು, ಈಗ ಈ ತಂತ್ರ ಒಂದು ಐದು ದಿವಸದಲ್ಲಿ ಆಗುತ್ತಾ, ನಮ್ಮ ಆಸೆ ಕೋರಿಕೆ ನೆರವೇರುತ್ತಾ ಅಂತ. ಅಂದರೆ ನಾವು ಇಲ್ಲಿ ಈ ತಂತ್ರವನ್ನು ಐದು ದಿವಸಗಳ ಕಾಲ ಕಂಟಿನ್ಯೂ ಆಗಿ ಬಿಡದೆ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ನಿಯಮ ಇಲ್ಲ, ಇದೇ ಸಮಯದಲ್ಲಿ ಮಾಡಬೇಕು ಅದೇ ಸಮಯದಲ್ಲಿ ಮಾಡಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ನಾವು ಈ ತಂತ್ರವನ್ನು ಮಾಡುವಾಗ ನಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು. ನಾವು ಮಾಡುವಂಥ ತಂತ್ರದ ಮೇಲೆ ನಮಗೆ ನಂಬಿಕೆ ಇರಬೇಕು. ನಾವು ಯಾವತ್ತೂ ಕೂಡ ದೈವ ದೇವರನ್ನು ಎದುರಿಟ್ಟು ಮಾಡುವಾಗ ಅಲ್ಲಿ ಅಪನಂಬಿಕೆಯನ್ನು ಪಡಬಾರ್ದು. ನಂಬಿಕೆಯನ್ನಿಟ್ಟು ಮಾಡಿದಾಗ ನಮಗೆ ಅತಿ ಬೇಗ ನಮಗೆ ನಾವು ಬಯಸಿದ್ದು, ನಾವು ಅಂದ್ಕೊಂಡಿದ್ದು ಆಗುತ್ತೆ. ನೋಡಿ, ಕೆಲವೊಂದು ತಂತ್ರವನ್ನು ಮಾಡಿದಾಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮಗೆ ರಿಸಲ್ಟ್ ಬರುತ್ತೆ. ಕೆಲವೊಂದು ಸಲ ನಮಗೆ ರಿಸಲ್ಟ್ ಬರಲ್ಲ ಅಂದರೆ ನಲವತ್ತೆಂಟು ಗಂಟೆ ಆಗುತ್ತೆ. ಕೆಲವೊಂದು ಸಲ ಇಪ್ಪತ್ತೊಂದು ದಿವಸ, ನಲವತ್ತು ದಿವಸ. ತುಂಬ ಜೀವನದಲ್ಲಿ ಅಡೆತಡೆಗಳಿದ್ದಾಗ ಮೂರು ತಿಂಗಳಾಗುತ್ತೆ. ಅಷ್ಟರ ತನಕ ಕಾಯಬೇಕಾ ನಾವು ಅಂದರೆ ಕೆಲವೊಂದು ಕಷ್ಟ ಸನ್ನಿವೇಶಗಳಿರುತ್ತೆ. ನಮ್ಮ ಆಸೆ ಕೋರಿಕೆ ಯಾವ ರೀತಿ ಇರುತ್ತೆ, ಸಮಸ್ಯೆ ಯಾವ ರೀತಿ ಇರುತ್ತೆ ನಮ್ಮ ಜೀವನದಲ್ಲಿ, ಎಲ್ಲನೂ ಸುಗಮವಾಗಿದ್ದರೆ ಅತಿ ಬೇಗ ನಮಗೆ ರಿಸಲ್ಟ್ ಬರುತ್ತೆ. ಆದರೆ ಕೆಲವೊಂದು ಅಡೆತಡೆಗಳು ಅನ್ನೋದು ಅದು ಯಾವುದೇ ರೀತಿಯಿಂದ ಇರಬಹುದು. ಕೆಲವೊಂದು ಸಲ ನಮಗೆ ಒಳ್ಳೆಯದಾಗುವುದನ್ನು ಕೆಲವೊಂದು ಶಕ್ತಿಗಳು ತಡೆಯುತ್ತೆ. ಆವಾಗ ಸ್ವಲ್ಪ ಅಡೆತಡೆಗಳಿಂದಾಗಿ ಅದೆಲ್ಲ ಸರಿಯಾಗಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂದರೆ ಕೆಲವೊಂದು ತಂತ್ರಗಳು ನೋಡಿ, ಇವತ್ತು ಹೇಳುವಂಥ ತಂತ್ರದಿಂದ ನಿಮಗೆ ಐದು ದಿವಸ ಮಾಡಿ, ನೀವು ಐದು ದಿವಸದಲ್ಲಿ ಒಂದು ಮಿರಾಕಲ್ ಕಾಣುತ್ತೆ ನಿಮ್ಮ ಜೀವನದಲ್ಲಿ. ಒಂದು ರೀತಿಯಲ್ಲಿ ನೀವೇನು ಅಂದ್ಕೊಳ್ತೀರಾ ಅದು ನೆರವೇರುತ್ತೆ. ಮತ್ತು ಈ ತಂತ್ರದಲ್ಲಿ ನೀವು ಐದು ದಿವಸ ಕಂಟಿನ್ಯೂ ಆಗಿ ಮಾಡಬೇಕಾಗುತ್ತೆ. ಹೆಣ್ಮಕ್ಳು ನಮ್ಮ ಡೇ ಟೈಮಲ್ಲಿ ಕೂಡ ಮಾಡಬಹುದು. ಇಲ್ಲಿ ಯಾವುದೇ ಒಂದು ನಿಯಮ ಇಲ್ಲ, ಹಾಗೆಯೇ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಇರಬೇಕು ಅನ್ನೋದು ಏನೇ ಇಲ್ಲ. ನಿಮ್ಮ ಯಾವುದೇ ಒಂದು ಸಮಯದಲ್ಲಿ ಕೂಡ ನೀವು ಇದನ್ನು ಮಾಡಬಹುದು. ಇಲ್ಲಿ ಇದೇ ರೀತಿ ಮಾಡಬೇಕು ಅದೇ ರೀತಿ ಮಾಡಬೇಕು ಅಂತ ಇಲ್ಲ. ಮಾಡುವುದನ್ನು ಪರ್ಫೆಕ್ಟಾಗಿ ನಿಯಮಬದ್ಧವಾಗಿ ಮಾಡಬೇಕು. ನಿಯಮ ಅಂದರೆ ಮಾಡುವುದರಲ್ಲಿ ನಂಬಿಕೆ ಇರಬೇಕು. ನಿಮಗೆ ನೀವೇನು ಅಂದ್ಕೊಳ್ತೀರ ಅದು ಆಗುತ್ತೆ ಅನ್ನುವ ಕಾನ್ಫಿಡೆನ್ಸ್ ಇರಬೇಕು. ಆ ದೈವ ದೇವರ ಮೇಲೆ ನಂಬಿಕೆ ಇರಬೇಕು. ಈ ತಂತ್ರವನ್ನು ನೀವು ಐದು ದಿವಸ ಕಂಟಿನ್ಯೂ ಆಗಿ ಮಾಡಲೇಬೇಕಾಗುತ್ತೆ. ಈ ತಂತ್ರವನ್ನು ಮಾಡಲಿಕ್ಕೆ ನೀವು ಯಾವುದೇ ಟೈಮಲ್ಲಿ ಮಾಡಬಹುದು, ನಿಮ್ಮ ಅನುಕೂಲ ನೋಡಿ. ಬೆಳಿಗ್ಗೆ ಐದು ಗಂಟೆಗೆ ಮಾಡ್ತೀರಾ ಮಾಡಿ, ಇಲ್ಲ ಆಗಿಲ್ವಾ ಒಂಬತ್ತು ಗಂಟೆಗೆ ಮಾಡಿ ಬೆಳಿಗ್ಗೆ, ಇಲ್ಲ ಅದು ಆಗಿಲ್ವಾ ಮಧ್ಯಾಹ್ನ ಮಾಡಿ.
ಇಲ್ಲ ಆಗೋದಿಲ್ಲ ನನಗೆ ರಾತ್ರಿ ಮಾಡ್ತೇನೆ, ಆಯಿತು ರಾತ್ರಿ ಕೂಡ ಮಾಡ್ಬೋದು. ಆದರೆ ಇಲ್ಲಿ ಏನಂದರೆ ನೀವು ಕಂಟಿನ್ಯೂ ಆಗಿ ಡೈಲಿ ಮಾಡಬೇಕು. ಒಂದು ಟೈಮ್ ಅಂತ ನೀವು ತಗೊಂಡ್ರೆ, ಈಗ ಬೆಳಿಗ್ಗೆ ಐದು ಗಂಟೆಗೆ ಮಾಡ್ತೇನೆ ನಾನು, ಓಕೆ, ಈ ಮತ್ತೆ ಐದು ದಿವಸನೂ ಕಂಟಿನ್ಯೂ ಆಗಿ ನೀವು ಐದೇ ಗಂಟೆಗೆ ಮಾಡಬೇಕಾಗುತ್ತೆ. ಇಲ್ಲ ನಾನು ರಾತ್ರಿ ಒಂದು ಒಂಬತ್ತು ಗಂಟೆಗೆ ಮಾಡ್ತೇನೆ ಅಂದರೆ ಮರು ದಿವಸನೂ ನೀವು ಒಂಬತ್ತು ಗಂಟೆಗೆ ಮಾಡಬೇಕಾಗುತ್ತೆ. ಅಂದರೆ ಆ ಟೈಮ್ ಮಾತ್ರ ಪಕ್ಕ. ಮತ್ತು ಯಾವ ಪ್ಲೇಸಲ್ಲಿ ಮಾಡ್ತೀರಿ ತಂತ್ರವನ್ನು ಅದೇ ಪ್ಲೇಸಲ್ಲಿ ಮಾಡಬೇಕಾಗುತ್ತೆ ಐದು ದಿವಸನೂ. ಮತ್ತು ನೀವು ಮಾಡುವಾಗ ಅದನ್ನು ಯಾರು ಕೂಡ ನೋಡಬಾರ್ದು. ಅಲ್ಲಿ ಒಂದು ಯಾವುದೇ ಒಂದು ರೀತಿಯ ಮಿಡ್ಲಲ್ಲಿ ನಿಮಗೆ ಕೆಲವೊಂದು ಸಲ ಅಡೆತಡೆಗಳು ಬರುತ್ತೆ ಮಾಡುವಾಗ, ಆ ಥರ ಎಲ್ಲ ಆಗಬಾರ್ದು. ಅಂದರೆ ನಿಮಗೆ ಒಳ್ಳೆಯದಾಗೋದನ್ನು ಕೆಲವೊಂದು ಶಕ್ತಿಗಳು ನಾನು ಮೊದಲೇ ಹೇಳಿದ ಹಾಗೆ ತಡೆಯುತ್ತೆ. ಅದಕ್ಕೆಲ್ಲ ನೀವು ಟೆನ್ಷನ್ ಮಾಡಬಾರ್ದು. ನಿಮಗೆ ಒಳ್ಳೆಯದಾಗಬೇಕು, ನಿಮ್ಮ ಮನೆಯವರಿಗೆ ಒಳ್ಳೆಯದಾಗಬೇಕು. ಇದನ್ನು ನೀವು ಪ್ರೇಮಿಗಳಿಗೋಸ್ಕರನೂ ಮಾಡ್ಬೋದು. ನಿಮ್ಮ ಹುಡುಗ ಹುಡುಗಿಗೆ ಒಳ್ಳೆಯದಾಗಬೇಕು, ನಿಮ್ಮ ಜೀವನ ಅಂದ್ಕೊಂಡ ಥರ ಇರಬೇಕು ಅನ್ನುವ ಒಂದು ಮನೋಭಾವನೆಯಿಂದ ನೀವಿಲ್ಲಿ ಮಾಡಬೇಕಾಗುತ್ತೆ. ಈ ತಂತ್ರವನ್ನು ನಾವು ಐದು ದಿವಸ ಮಾಡಬೇಕಾಗುತ್ತೆ. ಈ ತಂತ್ರದ್ದು ಏನು ಮಾಡಬೇಕು ಅಂದರೆ, ಈ ತಂತ್ರದಲ್ಲಿ ನೀವು ಪ್ರತಿ ದಿವಸ ಐದು ದಿವಸಗಳ ಕಾಲ ನೀವು ಐವತ್ತೈದು ಬಾರಿ ನಿಮ್ಮ ಆಸೆ ಕೋರಿಕೆಯನ್ನು ಬರೀಬೇಕು. ಅದು ನೆರವೇರಿದ ಥರ, ಹಾಗೆಯೇ ಸಮಸ್ಯೆ ಉಂಟು ಅದು ಪರಿಹಾರ ಆದ ಥರ ನೀವು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು, ಅದರ ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಅದನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. ಇದನ್ನು ನೀವು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು ಮಾಡ್ಬೋದು. ನಾನು ಯಾವಾಗಲೂ ಮಾಡೋದು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾದೇವರನ್ನು ನೆನೆಸ್ಬಿಟ್ಟು ನಾನು ಮಾಡ್ತೇನೆ. ಇಲ್ಲಿ ನೀವು ನಿಮಗೆ ಇಷ್ಟ ದೈವ ಯಾರಿದ್ದಾರೆ ಅವರನ್ನು ನೆನೆಸ್ಬಿಟ್ಟು ಮಾಡಿ. ಏನು ಮಾಡಬೇಕು ಅಂದರೆ, ಈಗ ನೋಡಿ, ನಿಮ್ಮ ಜೀವನದಲ್ಲಿ ಏನೋ ಒಂದು ಆಸೆ ಉಂಟು, ಕನಸನ್ನು ಕಂಡಿದ್ದೀರಾ ಅಥವಾ ಸಮಸ್ಯೆ ಉಂಟು ಅನ್ನೋದು ಇರ್ಬೋದು. ಪ್ರತಿ ದಿವಸ ನಾನಾಗ ಹೇಳಿದೆ ಅಲ್ಲ, ಯಾವುದಾದ್ರೂ ಒಂದು ರಾತ್ರಿ ಹತ್ತು ಗಂಟೆಗೆ ಮಾಡ್ತೀರಾ, ಬೆಳಿಗ್ಗೆ ಹತ್ತು ಗಂಟೆಗೆ ಮಾಡ್ತೀರಾ, ಸಾಧ್ಯ ಆಗಿಲ್ಲ ಮಧ್ಯಾಹ್ನನೂ ಮಾಡ್ಬೋದು. ಪ್ರತಿ ದಿವಸ ನೀವು ಐವತ್ತೈದು ಬಾರಿ ಐದು ದಿವಸಗಳ ಕಾಲ ಒಂದು ದಿವಸನೂ ತಪ್ಪಿಸದೆ ಕಂಟಿನ್ಯೂ ಆಗಿರಬೇಕು. ಹೆಣ್ಮಕ್ಳು ನಾನು ಹೇಳಿದ ಹಾಗೆ ಡೇ ಟೈಮಲ್ಲಿ ಕೂಡ ಇದನ್ನು ಮಾಡ್ಬೋದು, ಇಲ್ಲಿ ಯಾವುದೇ ಒಂದು ನಿಯಮ ಇಲ್ಲ. ಆದರೆ ಪ್ರತಿ ದಿವಸ ಒಂದೇ ಟೈಮ್ನಲ್ಲಿ ಮಾಡಬೇಕಾಗುತ್ತೆ. ಐವತ್ತೈದು ಬಾರಿ ನೀವು ಈ ಥರ ಕಂಟಿನ್ಯೂ ಆಗಿ ಇದನ್ನು ನೀವು ಮಾಡಬೇಕಾಗುತ್ತೆ. ಏನು ಮಾಡಬೇಕು ಇವಾಗ? ಒಂದು ಎ ಫೋರ್ ಶೀಟ್ ಆಗಿರ್ಬೋದು ಅಥವಾ ನಿಮ್ಮ ಜೊತೆ ಇರುವಂತಹ ಯಾವುದಾದ್ರೂ ಬುಕ್ಕಲ್ಲಿ ಇರ್ಬೋದು. ನೀವು ಖಾಲಿ ಪೇಪರ್ ಆಗಿರಬೇಕು, ಅನ್ರೋಲ್ ಬುಕ್ಕಲ್ಲಿ ನೀವು ಪ್ರತಿ ದಿವಸ ಐವತ್ತೈದು ಸಲ ಬರಿಬೇಕು. ನಿಮ್ಮದು ಏನು ಆಸೆ ಉಂಟು ನೋಡಿ, ಕೋರಿಕೆ ಉಂಟು, ಅದು ನೆರವೇರಿದ ಥರ. ಪ್ರತಿ ದಿವಸ ಒಂದೇ ಸೆಂಟೆನ್ಸನ್ನು ಐವತ್ತೈದು ಬಾರಿ ಐದು ದಿವಸಗಳ ಕಾಲ ನೀವು ಬರೀಬೇಕಾಗುತ್ತೆ. ಯಾವ ರೀತಿ ಬರೆಯುವುದಂದರೆ, ಇವಾಗ ನಿಮಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಕಾಲ್ ಮಾಡಬೇಕು, ಅಥವಾ ಮೆಸೇಜ್ ಮಾಡಬೇಕು, ನಿಮ್ಮನ್ನು ಅನ್ಬ್ಲಾಕ್ ಮಾಡಬೇಕು ಅಂದರೆ ಅವರ ಹೆಸರು ಬರೆದು ಇಂಥವರು ನಮ್ಮನ್ನು ಅನ್ಬ್ಲಾಕ್ ಮಾಡಿದರು, ನಾವೀಗ ತುಂಬ ಖುಷಿಯಾಗಿದ್ದೇವೆ, ನನಗೆ ನನ್ನ ಹುಡುಗ ಅಥವಾ ಹುಡುಗಿಯಿಂದ ಸ್ಪೆಸಿಫಿಕ್ ಆಗಿ ಅವರ ಹೆಸರು ಬರೆಯುವುದಾದರೆ ಬರೀಬೋದು. ಕಾಲ್ ಮಾಡಿದರು, ನನಗೆ ತುಂಬ ಖುಷಿಯಾಯಿತು. ಅದನ್ನೇ ಐವತ್ತೈದು ಬಾರಿ ಒಂದೇ ಲೈನ್ ಸಿಂಪಲ್ ಆಗಿರಬೇಕು, ತುಂಬ ಲಾಂಗ್ ಲೈನ್ ಬೇಡ, ವಾಕ್ಯ ಬೇಡ, ಸಿಂಪಲ್ ಆಗಿರುವಂತಹ ಸೆಂಟೆನ್ಸನ್ನು ನೀವಿಲ್ಲಿ ಫಾರ್ಮ್ ಮಾಡಬೇಕಾಗುತ್ತೆ. ಹಾಗೆಯೇ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾಯಿದ್ರೆ ನಾವಿಬ್ಬರು ತುಂಬ ಸಂತೋಷವಾಗಿದ್ವಿ ಇದ್ದೇವೆ, ನನ್ನ ಗಂಡ ನನ್ನ ಹೆಂಡತಿ ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ಆ ಥರ ಬರೀಬೇಕು. ನನ್ನ ಮಗ ನಾನು ಹೇಳಿದ ಮಾತನ್ನು ಕೇಳ್ತಿದ್ದಾನೆ, ಇದರಿಂದ ನನಗೆ ಮಾನಸಿಕವಾಗಿ ನೆಮ್ಮದಿ ಸಿಕ್ಕಿದೆ, ನಮ್ಮ ಮಗಳು ನಮ್ಮ ಮಾತನ್ನು ಕೇಳ್ತಾಳೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ. ನೋಡಿ, ಕೆಲವೊಂದು ವಿಷಯಕ್ಕೆ ನಾವು ಅವರ ಜೊತೆ ಜಗಳ ಮಾಡುವುದಿರಬಹುದು, ಅವರಿಗೆ ರೇಗುವುದಿರಬಹುದು, ಎಲ್ಲ ಮಾಡಲಿಕ್ಕಾಗಲ್ಲ. ಕೆಲವೊಂದು ತುಂಬ ಸೂಕ್ಷ್ಮವಾದ ವಿಚಾರಗಳಿರುತ್ತೆ ಇಲ್ಲಿ. ಇವಾಗ ಜನ್ರೇಷನ್ ಚೇಂಜ್ ಆಗಿದೆ, ಕೆಲವರು ಜನ್ರೇಷನ್ ಗ್ಯಾಪ್ ಅಂತ ಹೇಳ್ಬೋದು. ಹಾಗಾಗಿ ನಾವು ತುಂಬ ಕೆಲವೊಂದು ಸಿಚುವೇಶನನ್ನು ತುಂಬ ರಫ್ ಆ್ಯಂಡ್ ಟಫ್ ಆಗಿ ಹ್ಯಾಂಡಲ್ ಮಾಡಲಿಕ್ಕಾಗಲ್ಲ ಮಕ್ಕಳ ವಿಷಯದಲ್ಲಿ ಕೂಡ. ಹಾಗಾಗಿ ತುಂಬ ಸ್ಮೂತಾಗಿ ಈ ಥರ ಒಂದು ಸಾತ್ವಿಕ ಕ್ರಮದಿಂದ ಅವರ ಮನಸ್ಸನ್ನು ಪರಿವರ್ತನೆ ಮಾಡಬೇಕು. ಇವಾಗ ತುಂಬ ಮೊಬೈಲ್ ನೋಡ್ತಾ ಇದ್ದಾರೆ ಅವರು, ಓದ್ತಾ ಇಲ್ಲ ಎಕ್ಸಾಮಿಗೆ, ತಂದೆ ತಾಯಿಗಳು ಹೇಳಿದ ಮಾತು ಕೇಳ್ತಾ ಇಲ್ಲ. ಆತ್ ಆಗಿರುವಾಗ ನನ್ನ ಮಗಳು ನಾನು ಹೇಳಿದ ಮಾತು ಕೇಳ್ತಾ ಇದ್ದಾಳೆ, ಮೊಬೈಲ್ ಬಿಟ್ಟು ಇವಾಗ ಓದ್ತಾ ಇದ್ದಾಳೆ, ಇದರಿಂದ ನನಗೆ ತುಂಬ ಖುಷಿಯಾಗಿದೆ, ನೆಮ್ಮದಿ ಸಿಕ್ಕಿದೆ. ಆ ಥರ ನೀವು ಒಂದೇ ಸೆಂಟೆನ್ಸನ್ನು ಪ್ರತಿ ದಿವಸ ಒಂದೇ ಟೈಮ್ನಲ್ಲಿ ಐವತ್ತೈದು ಬಾರಿ ಬರೆಯುವುದು ಬುಕ್ಕಿನಲ್ಲಿ. ಯಾವ ಬುಕ್ ಯಾವುದೇ ಬುಕ್ ಆಗುತ್ತೆ ಆದರೆ ಅನ್ರೂಲ್, ಖಾಲಿ ಪೇಪರ್, ಖಾಲಿ ಬುಕ್ಕಲ್ಲಿ ಬರೀಬೇಕು. ಬ್ಲೂ ಇಂಕ್ ಪೆನ್ನಲ್ಲಿ ಬರೆಯಿರಿ. ಹಣಕಾಸಿನ ವಿಷಯ ಆದರೆ ಗ್ರೀನಲ್ಲಿ ಬರೆಯಿರಿ, ಲವ್ ರಿಲೇಟೆಡ್ ವಿಷಯ ಆದರೆ ರೆಡ್ ಇಂಕಲ್ಲಿ ಬರೆಯಿರಿ. ಅದು ಯಾವುದು ಗ್ರೀನು ಬ್ಲೂ ಪೆನ್ ಇಲ್ಲ ನನ್ನ ಜೊತೆ ಅಂದರೆ ನೀವು ನೀಲಿ ಶಾಯಿ ಪೆನ್ನಲ್ಲಿ ಬರೀಬಹುದು. ಮತ್ತು ನಿಮಗೆ ಈಗ ಡ್ರೀಮ್ ಜಾಬ್ ಬೇಕು ಇವಾಗ, ಆತ ಆವಾಗ ಏನು ಮಾಡ್ತೀರಾ? ಇವಾಗ ನೀವೊಂದು ಟೀಚರ್ ಆಗಬೇಕು, ನೀವು ಇವಾಗ ಸ್ಪೆಸಿಫಿಕ್ ಆಗಿ ನೀವು ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇದ್ದೀರಾ, ಯಾವುದು ನಿಮಗೆ ಆಗಬೇಕು ಜಾಬು, ಅದರ ಸ್ಪೆಸಿಫಿಕ್ ಸಬ್ಜೆಕ್ಟ್ ಹೇಳಿಬಿಟ್ಟು ನಾನು ಈ ಸಬ್ಜೆಕ್ಟನ್ನು ಟೀಚ್ ಮಾಡ್ತಾ ಇದ್ದೇನೆ, ನನಗೆ ಗೌರ್ಮೆಂಟ್ ಟೀಚರ್ ಜಾಬ್ ಸಿಕ್ಕಿತು, ಇದರಿಂದ ನನಗೆ ತುಂಬ ನೆಮ್ಮದಿ ಸಿಕ್ಕಿದೆ, ಮಕ್ಕಳಿಗೆ ಪಾಠ ಮಾಡುವುದು ಗೌರ್ಮೆಂಟ್ ಶಾಲೆಯಲ್ಲಿ ತುಂಬ ಖುಷಿ ಕೊಟ್ಟಿದೆ. ಆ ಥರ ಫೀಲ್ ಮಾಡಿಕೊಂಡು ನೀವು ಬರೀಬೇಕು. ಅಂದರೆ ಮನಸ್ಸಿನಲ್ಲಿ ಫೀಲ್ ಇರಬೇಕು, ಖುಷಿ ಇರಬೇಕು, ನೆಮ್ಮದಿ ಇರಬೇಕು. ಹಾಗೆಯೇ ನೀವು ಇಷ್ಟಪಟ್ಟ ಹುಡುಗನ ಜೊತೆ ನಿಮ್ಮ ಪೇರೆಂಟ್ಸ್ ಒಪ್ಪಿ ಮದುವೆ ಆಗ್ತಾ ಉಂಟು. ನೋಡಿ, ನಾನೀಗ ಐವತ್ತೈದು ಸಲ ಬರೀಬೇಕು ಐದು ದಿವಸ ಅಂತ ಹೇಳಿದೆ. ಇದು ಕೆಲವೊಂದು ಆಟೋಮೆಟಿಕ್ ಆಗುವಂಥದ್ದಾಗುತ್ತೆ, ಕೆಲವೊಂದು ಲಾಂಗ್ ಪ್ರೊಸೆಸಿಂಗ್ ಇರುತ್ತೆ, ಸ್ವಲ್ಪ ಅಡೆತಡೆಗಳಿರುತ್ತೆ, ಅದೆಲ್ಲನೂ ಕ್ಲಿಯರ್ ಆಗಬೇಕು. ಅಂದರೆ ನಾವಿಲ್ಲಿ ಮಾಡುವ ತಂತ್ರ ಐದು ದಿವಸ ಐದು ದಿವಸ ಮಾಡಬೇಕು. ಇವಾಗ ನೀವು ಅಂದ್ಕೊಳ್ಬೋದು, ಈಗ ಗೌರ್ಮೆಂಟ್ ಟೀಚರ್ ಜಾಬ್ ಅಂತ ಹೇಳಿದರೆ ಇವಾಗ ಐದು ದಿವಸ ಬಿಟ್ಟು ನನಗೆ ಸಿಕ್ಕುತ್ತಾ? ಇಲ್ಲ, ಅದು ನೋಟಿಫಿಕೇಷನ್ ಆಗಬೇಕು, ನೀವು ಅಪ್ಲೈ ಮಾಡಬೇಕು, ಎಕ್ಸಾಮ್ ಆಗಬೇಕು. ಸೊ ನೀವು ಯಾವಾಗ ಎಕ್ಸಾಮ್ ಬರೀತೀರಾ, ಇವತ್ತು ಮಾಡಿದ್ದು ತಂತ್ರದಿಂದ ಅಲ್ಲಿ ನಿಮಗೆ ದೈವಿಕ ಸ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವತ್ವ ಇರ್ಬೋದು. ಆ ಎಕ್ಸಾಮ್ ಟೈಮಲ್ಲಿ ಆ ದಿವಸ ಆ ಎಕ್ಸಾಮ್ ಬರೆಯುವಾಗ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಅಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ನೀವು ಇವಾಗ ಮಾಡಿ ಬಿಟ್ಟಿರ್ತೀರ ಐದು ದಿವಸ, ಆದರೆ ಅದು ಅಲ್ಲಿ ಹೆಲ್ಪ್ ಆಗುತ್ತೆ, ಗೊತ್ತಾಯ್ತಾ? ನಾವು ಯಾವುದೇ ಒಂದು ತಂತ್ರವನ್ನು ಮಾಡಿದಾಗ ಅದು ನಮಗೆ ಕೈ ಹಿಡಿದು ನಡೆಸುತ್ತೆ. ಆದರೆ ನಮಗೆ ಅದರಲ್ಲಿ ನಂಬಿಕೆ ಇರಬೇಕಿತ್ತು. ಇವತ್ತು ಮಾಡಿದ್ದು ನಾಳ್ದು ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಏನಕ್ಕೆ ವರ್ಕ್ ಆಗಲ್ಲ? ತುಂಬ ಮಂದಿಗೆ ವರ್ಕ್ ಆಗಿದೆ, ಗೊತ್ತಾಯ್ತಾ? ಬೇರೆ ಎಲ್ಲ ತಂತ್ರಗಳು ಮಾಡಿದ್ದು ಇದು ಕೂಡ ವರ್ಕ್ ಆಗಿದೆ. ಅಂದರೆ ಇಲ್ಲಿ ನಂಬಿಕೆ ಇರಬೇಕಾಗುತ್ತೆ. ನಾವು ಎಕ್ಸಾಮ್ ದಿವಸ ಕೂತ್ಕೊಂಡು ಇದನ್ನು ಅಲ್ಲಿ ಮಾಡಲಿಕ್ಕೆ ಆಗಲ್ಲ. ಬಟ್ ನಾವು ಇವಾಗ ಮಾಡಿದ್ದು ಎಷ್ಟೋ ವರ್ಷಗಳ ಹಿಂದೆ ಮಾಡಿದ ಪೂಜೆ ಎಲ್ಲ ಇವಾಗ ಅಂದರೆ ಫಲ ಕೊಡ್ತಾ ಉಂಟು. ನನ್ನ ಸ್ವಂತ ಅನುಭವದಲ್ಲಿ ಹೇಳಬೇಕಿದ್ರೆ ಕೆಲವೊಂದು ಆವಾಗ ನನಗೆ ಆಟೋಮೆಟಿಕ್ಕಾಗಿ ಮಾಡಿಲ್ಲ, ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ಚಳಿಗಾಲದಲ್ಲೆಲ್ಲ ಮಾಡಿದ ಪೂಜೆಗಳೆಲ್ಲ ಉಂಟು. ಅದು ತುಂಬ ಅಂದರೆ ಆ ಟೈಮ್ನಲ್ಲಿ ತುಂಬ ಚಳಿ ಇರುತ್ತೆ. ಕೆಲವೊಂದು ಸಲ ಮೂರುವರೆಗೂ ತುಂಬ ಅಂದರೆ ಆ ಟೈಮ್ನಲ್ಲಿ ತುಂಬ ಕಷ್ಟ ಆಗಿದೆ. ಮಳೆ ಬರ್ ಬರುತ್ತೆ ಕೆಲವೊಂದು ಸಲ. ಅಂದರೆ ನಾವೊಂದು ಏನಾದರೂ ಕಂಟಿನ್ಯೂ ಆಗಿ ಮಾಡಲಿಕ್ಕೆ ಹೋದರೆ ಅದನ್ನು ಮಾಡಬೇಕಾಗುತ್ತೆ ತುಂಬ ಆ ಟೈಮ್ನಲ್ಲೆಲ್ಲ ತುಂಬ. ಆದರೆ ಅದರದ್ದು ಪ್ರತಿಫಲ ಅನ್ನೋದು ವೇಸ್ಟ್ ಆಗಿಲ್ಲ. ಅದು ನೋಡಿ ಆವಾಗಲೂ ನಮಗೆ ವರ್ಕ್ ಆಗಿದೆ, ಈಗಲೂ ಅದರದ್ದು ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ನನ್ನ ಜೊತೆ ಉಂಟು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಆಸೆ ಕೋರಿಕೆ ನೆರವೇರಿಲ್ಲ, ಇದೆಲ್ಲ ಸುಳ್ಳು ಕೆಲವರು ಹೇಳ್ತಾರೆ. ಹಾಗೆಲ್ಲ ಏನಿಲ್ಲ. ನಿಮ್ಮ ಮನಸ್ಸಿನಲ್ಲಿ ನೋಡಿ ನೀವು ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ಯಾವುದು ಕೂಡ ವರ್ಕ್ ಆಗಲ್ಲ ಅನ್ನೋದು ಏನಿಲ್ಲ. ನಿಮಗೆ ಗ್ರಹಚಾರಗಳು ಸರಿ ಇಲ್ಲದೆ ಇರಬಹುದು, ಇನ್ಯಾವುದೇ ಸಮಸ್ಯೆ ಇರ್ಬೋದು, ಏನೂ ಆಗಲ್ಲ. ಇದನ್ನೆಲ್ಲ ಮಾಡಿ ಖಂಡಿತವಾಗಿಯೂ ಇಲ್ಲಿ ಕೂಡ ಒಂದು ದೈವಿಕ ಶಕ್ತಿ, ದೈವತ್ವ, ದೈವಿಕ ವೈಬ್ರೇಷನ್ ಅನ್ನೋದು ಇದ್ದೇ ಇರುತ್ತೆ. ಅದು ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲಿ ಯಾವುದೇ ಒಂದು ನಿಮಗೆ ದೋಷ ಇರ್ಬೋದು, ಗ್ರಹಚಾರ ಸರಿ ಇಲ್ಲದೆ ಇರ್ಬೋದು, ಹೇಳ್ಬೋದು ಟೈಮ್ ಸರಿ ಇಲ್ಲ ನಿಮ್ಮದು, ತುಂಬ ಜೀವನದಲ್ಲಿ ಅಡೆತಡೆಗಳುಂಟು, ಆದ್ರೂ ಇದೆಲ್ಲ ಕ್ಲಿಯರ್ ಆಗುತ್ತೆ. ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಐದು ದಿವಸದಲ್ಲಿ ಆಗುತ್ತೆ, ಕೆಲವೊಂದು ಸಲ ಮಿಡ್ಲಲ್ಲಿ ಮೂರು ದಿವಸದಲ್ಲಿ ಕೂಡ ಆಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಬೇಕು ಅಂತನೂ ಇಲ್ಲ. ನಿಮಗೆ ಕಾಲ್ ಬರೋದಿರ್ಬೋದು, ಮೆಸೇಜಸ್ ಬರೋದಿರ್ಬೋದು, ಅಥವಾ ನೀವು ಇಂಟರ್ವ್ಯೂ ಕೊಟ್ಟು ಬಂದಿದ್ದೀರಿ, ಅವರು ನಿಮಗೆ ಜಾಬಿಗೆ ಏನು ಕಾಲ್ ಮಾಡಿಲ್ಲ, ಅಥವಾ ಪ್ರಪೋಸಲ್ ಮಗನಿಗೆ ಅಥವಾ ಮಗಳಿಗೆ ಹುಡುಗ ಹುಡುಗಿ ಹುಡುಕ್ತಾ ಇರ್ಬೋದು, ಅಥವಾ ಒಂದು ಸೈಟ್ ತಗೊಳ್ಬೇಕು ಅಂತ ಇದ್ದೀರಾ, ಮನೆ ಮಾಡಬೇಕು ಅಂತ ಇದ್ದೀರಾ, ಮಕ್ಕಳು ಹೇಳಿದ ಮಾತು ಕೇಳಬೇಕು, ಗಂಡ ಚೆನ್ನಾಗಿರಬೇಕು, ಥರ್ಡ್ ಪಾರ್ಟಿ ಇದ್ದರೆ ಅವರೆಲ್ಲ ರಿಮೂವ್ ಆಗಬೇಕು ಅವರು ಅನ್ನೋದಿರ್ಬೋದು. ನೋಡಿ, ಇಲ್ಲಿ ನೀವು ಮಾಡುವಂಥದ್ದು ತುಂಬ ಬೇಗ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಒಳ್ಳೆಯದಾಗುತ್ತೆ, ನೀವೇ ಹೇಳ್ತೀರಾ. ಮತ್ತು ನೋಡಿ, ನಿಮ್ಮದು ಏನು ಸಮಸ್ಯೆ ಉಂಟು, ಏನು ಪರಿಹಾರ ಆಗಬೇಕು ಎಲ್ಲವನ್ನು ಕೇಳೋದಲ್ಲ. ಒಂದು ಸಲ ಮಾಡುವಾಗ ಈ ತಂತ್ರವನ್ನು ಒಂದನ್ನೇ ಇಟ್ಕೊಂಡು ನೀವು ಕೇಳಬೇಕು, ಅದು ಆಸೆ ನೆರವೇರಿದ ಥರ. ಇವಾಗ ನಿಮ್ಮ ಮಕ್ಕಳಿಗೆ ಮದುವೆ ಆದರೆ ಒಂದು ಒಳ್ಳೆಯ ಸ್ಯಾಲರಿ ಜಾಬ್ ಸಿಕ್ಕಿದರೆ ನೀವು ಮಗನಿಗೆ ಮಗಳಿಗೆ ಹೇಗೆ ಖುಷಿ ಪಡ್ತೀರಾ, ಆ ಥರ ಫೀಲ್ ಮಾಡಿಕೊಂಡು ನೀವು ಖುಷಿ ಪಡ್ತಾ ಇದನ್ನು ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಸ್ವಂತ ಮನೆಯಲ್ಲಿದ್ದಾಗ, ಸ್ವಂತ ಮನೆ ಮಾಡಿದವಾಗ ಹೇಗಿರ್ತೀರಾ ಖುಷಿಯಾಗಿ, ಅದೇ ಫೀಲಲ್ಲಿ ಇಲ್ಲಿ ಮಾಡಬೇಕು. ಹಾಗೆಯೇ ಗೌರ್ಮೆಂಟ್ ಜಾಬ್ ಕ್ರ್ಯಾಕ್ ಮಾಡಿದಾಗ ಹೇಗಿರ್ತೀರಾ, ನಿಮ್ಮ ಪ್ರೀತಿ ಸಕ್ಸಸ್ ಆದಾಗ ಹೇಗಿರ್ತೀರಾ? ನಿಮಗೆ ಪ್ರಮೋಷನ್ ಸಿಕ್ಕಿತು ಆ ಟೈಮ್ನಲ್ಲಿ ನಿಮ್ಮ ಪೇರೆಂಟ್ಸ್ ಅದು ಹ್ಯಾಪಿನೆಸ್, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ಮಕ್ಕಳದ್ದು ಖುಷಿ ಹೇಗಿರುತ್ತೆ, ಅದನ್ನೆಲ್ಲ ಫೀಲ್ ಮಾಡಿಕೊಂಡು ಚಿಕ್ಕ ಸೆಂಟೆನ್ಸನ್ನು ವಾಕ್ಯವನ್ನು ಇಲ್ಲಿ ಫಾರ್ಮ್ ಮಾಡಬೇಕಾಗುತ್ತೆ. ನಿಮಗೆ ವಾಕ್ಯ ಫಾರ್ಮ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಿಮ್ಮೇನು ಆಸೆ ಕೋರಿಕೆ ನೆರವೇರಬೇಕು ಅಥವಾ ಸಮಸ್ಯೆ ಏನು ಪರಿಹಾರ ಆಗಬೇಕು ಅಂತ ನಾನು ಸೆಂಟೆನ್ಸ್ ಫಾರ್ಮ್ ಮಾಡಿ ನಿಮಗೆ ಕಮೆಂಟಲ್ಲಿ ಹೇಳ್ತೇನೆ, ಅಂದರೆ ಕಮೆಂಟ್ಸಲ್ಲಿ ಹಾಕ್ತೇನೆ ನಿಮಗೆ. ಇಲ್ಲಿ ಏನಾಗುತ್ತೆ ಅಂದರೆ ನೀವಿಲ್ಲಿ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಯಾವುದಾದ್ರು ಒಂದೇ ಒಂದು ವಿಷಯನ ಇಟ್ಕೊಂಡು ಒಂದು ಟೈಮ್ನಲ್ಲಿ ನೀವು ಸೆಟ್ ಮಾಡಿಕೊಂಡು ಐದು ದಿವಸ ಇದನ್ನು ಮಾಡಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಕೆಲವೊಂದು ಸಲ ನಿಮ್ಮ ಮನಸ್ಸು, ಪರಿಸ್ಥಿತಿಯ ಅಡೆತಡೆಗಳು, ಕೆಲವೊಂದು ಶಕ್ತಿಗಳು ನೋಡಿ, ಒಳ್ಳೆಯ ಶಕ್ತಿಗಳು ಇದ್ದ ನಂತರ ನಮ್ಮನ್ನು ತಡೆಯುವಂತಹ ಕೆಲವೊಂದು ಶಕ್ತಿಗಳು ಕೂಡ ಇರುತ್ತೆ. ಹಾಗಾಗಿ ತಾಳ್ಮೆಯಿಂದ ಮಾಡಿ. ಇದನ್ನು ಮಾಡುವಾಗ ಮಿಡ್ಲಲ್ಲಿ ಅಡೆತಡೆ ಬಂದ್ರೂ ಇದನ್ನು ಕಂಟಿನ್ಯೂ ಆಗಿ ಮಾಡಿ, ಯಾವ ಕಾರಣಕ್ಕೂ ಮಿಡ್ಲಲ್ಲಿ ಬಿಡುವಂತಹ ಬಿಡಬೇಡಿ. ಅಲ್ಲಿ ಶಕ್ತಿಯ ಅಂದರೆ ಡಿವೈಡ್ ಆಗಬಾರ್ದು, ಅಲ್ಲಿ ಶಕ್ತಿ ಸ್ಪ್ಲಿಟ್ ಆಗಬಾರ್ದು. ಒಮ್ಮೆ ಅಲ್ಲಿ ದೈವಿಕ ಶಕ್ತಿ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ಅದು ಮಾಡಿದ್ದು ನಾವಾಗಿ ಬೈ ಫೋರ್ಸ್ ಅದನ್ನು ಕಟ್ ಮಾಡಲಿಕ್ಕೆ ಬಾರ್ದು. ಅಡೆತಡೆಗಳು ಬರ್ಬೋದು, ಮನೆಯಲ್ಲಿ ಬೈಬೋದು, ನಿಮಗೆ ಮಾನಸಿಕವಾಗಿ ನಿಮಗೆ ಏನೋ ಒಂದು ಟಾರ್ಚರ್ ಆಗ್ಬೋದು ಇದನ್ನು ಮಾಡುವಾಗ. ಇದನ್ನೆಲ್ಲ ನೀವು ಅಂದರೆ ಅದು ನಿಮಗೆ ಪರೀಕ್ಷೆ ಅಂತ ತಿಳ್ಕೊಂಡು ನೀವು ಇದನ್ನು ಕಂಟಿನ್ಯೂ ಆಗಿ ಐದು ದಿವಸ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಂಡ್ರೂ ನೆರವೇರುತ್ತೆ. ನನ್ನ ಪ್ರೇಯರ್ ಟೈಮಲ್ಲಿ ನಾನು ಕೂಡ ನಿಮಗೆ ಒಳ್ಳೆಯದಾಗಲಿ ಅಂತ ಪ್ರೇಯರ್ ಮಾಡ್ತೇನೆ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾದೇವ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಒಂದು ಅನುಭವವನ್ನು ಎರಡು ಮಾತಿನಲ್ಲಿ ಹೇಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.